ದೇವರ ಹೆಸರಲ್ಲಿ ಕರಾಳ ದಂಧೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಶಿಕಾ ಕರಾವಳಿ. ಇಲ್ಲಿ ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಸಹ ಇದ್ದೇ ಇರ್ತಾರೆ ಕಣ್ರಿ. ಜನರಿಗೆ ದುಡ್ಡು ಮಾಡೋದಕ್ಕೆ ಬೇಕಾದಷ್ಟು ಮಾರ್ಗಗಳಿವೆ. ಆದರೆ ದೇವರನ್ನು ಸಹ ಬಿಡದೆ ದೇವರ ಹೆಸರಿನಲ್ಲಿಯೂ ಸಖತ್ ದೊಂಬರಾಟನೇ ನಡೀತಾ ಇದೆ. ದೇವರ ಹೆಸರಲ್ಲಿ ಮಹಾಲೂಟಿ ನೀವೇ ನೋಡಿ. ನ್ಯಾಯಕ್ಕೆ ಅನ್ಯಾಯದ ಮುಖವಾಡ ತೊಟ್ಟು ಜನರ ಮುಗ್ಧತೆಯನ್ನೇ ದುಡಿಮೆ ಮಾಡಿಕೊಂಡಿರುವಂಥ ಕರಾಳ ದಂಧೆಯ ಬಗ್ಗೆ ಅಸಲಿ ಮುಖವಾಡ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಹಣಕಾಸಿನ ತೊಂದರೆ, ವಶೀಕರಣ, ವ್ಯಾಪಾರದಲ್ಲಿ ಲಾಭ ನಷ್ಟ, ಮಾಟ ಮಂತ್ರ, ಆಸ್ತಿ ಕಲಹ, ಪತಿ ಪತ್ನಿ ಕಲಹ, ವಿಚ್ಛೇದನ, ಹೀಗೆ ನಾನಾ ಸಮಸ್ಯೆಗಳಿಗೆ ಕೇವಲ ಮೂವತ್ತು ನಿಮಿಷಗಳಲ್ಲಿ ಪರಿಹಾರ ಶತಸಿದ್ಧ. ಈ ರೀತಿಯ ಜಾಹೀರಾತುಗಳನ್ನ ನಾವು ದಿನನಿತ್ಯ ನೋಡ್ತಾನೆ ಇರ್ತೀವಿ. ದಿನಕ್ಕೊಮ್ಮೆಯಾದ್ರೂ ಈ ಜಾಹೀರಾತು ನಮ್ಮ ಕಣ್ಣಿಗೆ ನೋಡೋದಕ್ಕೆ ಸಿಗುತ್ತೆ. ಆದ್ರೆ ಇದಕ್ಕೆ ಆಕರ್ಷಿತರಾಗಿ ಕರೆ ಮಾಡುವವರ ಸಂಖ್ಯೆಗೇನೂ ಕಡಿಮೆ ಇಲ್ಲ. ಹೀಗೆ ಮಾಟ ಮಂತ್ರದ ಹೆಸರಿನಲ್ಲಿ ಜನರಿಂದ ಹಣ ಪೀಕುವಂತ ಹೊಸ ವ್ಯವಹಾರವನ್ನ ಕೆಲವರು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದಿನ ಕಳೆದಂತೆ ವಂಚಕರ ಸಂಖ್ಯೆ ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಮತ್ತು ಕರಾಳ ದಂಧೆ ಬಟಾ ಬಯಲಾಗ್ತಾ ಇದೆ. ಇನ್ನು ಭವಿಷ್ಯ ಚೆನ್ನಾಗಿರ್ಬೇಕೆಂದು ಕೂಲಿ ನಾಲಿ ಮಾಡಿ ಕೂಡಿಟ್ಟ ಹಣವನ್ನ ನಿಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸುತ್ತೇವೆ, ನಮ್ಮನ್ನ ಸಂಪರ್ಕಿಸಿ ಎಂದು ಹೇಳುವ ಕಿಡಿಗೇಡಿಗಳ ಮಾತು ಕೇಳಿ ಮೋಸ ಹೋದವರನ್ನ ನಾವು ಸಹ ಕಾಣಬಹುದು. ಇದು ಎಂಥ ಲೋಕವಯ್ಯ ಎನ್ನುವಂತ ಪರಿಸ್ಥಿತಿ ಎದುರಾಗಿದೆ. ದೇವ್ರು ದಿಂಡ್ರು ಹೆಸರಲ್ಲಿ ದಂಧೆ ನಡೆಸಿ ಮೋಸ ಮಾಡುವವರು ಇತ್ತೀಚೆಗೆ ಹೆಚ್ಚಾಗುತ್ತಿದ್ದಾರೆ ಮತ್ತು ಇದಕ್ಕೆ ಕಡಿವಾಣ ಸಹ ಹಾಕಬೇಕಾಗಿದೆ. ಮುಗ್ಧ ಜನರು ತಮ್ಮ ಭವಿಷ್ಯವನ್ನ ತಿಳ್ಕೊಳ್ಳೋದಕ್ಕೆ ಜ್ಯೋತಿಷ್ಯದ ಗೀಳಿಗೆ ಬಿದ್ದು ತಮ್ಮ ನೆಮ್ಮದಿಯನ್ನ ತಾವೇ ಕೆಡಿಸಿಕೊಳ್ಳುತ್ತಿದ್ದಾರೆ. ಇದು ಕೊನೆಯದಾಗಿ ಜನರ ಮನಸ್ಸಿನ ಸ್ಥಿತಿಗತಿಯಾದ್ರೆ, ಇನ್ನು ಜನರು ತಮ್ಮ ಮನೆಯಿಂದ ಹೊರಬರೋದಕ್ಕೂ ಸಹ ಜ್ಯೋತಿಷ್ಯರು ಸೂಚಿಸಿರುವಂತ ಸಮಯ ಸೂಚಿಗಳನ್ನ ಅವಲಂಬಿಸುತ್ತಾರೆ ಅಂದ್ರೆ ಇದು ಮಹಾ ವಿಪರ್ಯಾಸ ಅಲ್ವೇ? ನೀವು ಜ್ಯೋತಿಷ್ಯದ ಹಿಂದೆ ಹೋದ್ರೆ ಜ್ಯೋತಿಷ್ಯರು ಸಹ ನಿಮ್ಮ ಹಿಂದೆ ಬರ್ತಾರೆ ಅಂತ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮನೇ ಹೇಳಿದ್ರು. ಇಲ್ಲಿ ದುರ್ಬಲ ಮನಸ್ಸಿನವರಿಗೆ ಭಯಪಡಿಸಿ ದೇವರ ಹೆಸರಲ್ಲಿ ದುಡ್ಡು ಕೀಳುವುದು, ಆ ಪೂಜೆ ಮಾಡಿದ್ರೆ ಪುಣ್ಯ ಬರುತ್ತೆ, ಈ ಪೂಜೆ ಮಾಡಿದ್ರೆ ಪಾಪ ಕಳೆಯುತ್ತೆ, ಪೂಜೆ ಪುನಸ್ಕಾರ ಮಾಡುವಂತೆ ಹೇಳಿ ಹಣ ಪೀಕುವುದು, ಪೂಜೆ ಹೋಮ ದಾನ ಮುಂತಾದ ಹೆಸರುಗಳಲ್ಲಿ ದುರ್ಬಲರನ್ನ ಹಾಗೂ ಮುಗ್ಧ ಜನರನ್ನ ಭಯಪಡಿಸುವವರು ಹೆಚ್ಚಾಗಿದ್ದಾರೆ.
ಒಂದು ದೃಷ್ಟಿಯಲ್ಲಿ ಆಳವಾಗಿ ಆಲೋಚನೆ ಮಾಡಿದ್ರೆ ನಮ್ಮ ದೇಶದ ಸಿದ್ಧಾಂತಕ್ಕೂ ಮೂಢನಂಬಿಕೆಗೂ ನೇರವಾದ ಸಂಬಂಧವಿಲ್ಲ. ಆದರೆ ಜನರು ಅದನ್ನ ತಿಳಿಯದೆ ದೇವರು ಧರ್ಮದ ಹೆಸರಿನಲ್ಲಿ ಮೂಢನಂಬಿಕೆಗಳನ್ನ ಬೆಳೆಸಿಕೊಂಡು ತೊಳಲಾಡುತ್ತಿದ್ದಾರೆ. ನಂಬಿಕೆ ಮತ್ತು ಆಚರಣೆಗಳು ಹಾಗೂ ಮೂಢನಂಬಿಕೆಗಳ ನಡುವಿನ ವ್ಯತ್ಯಾಸ ಬಹಳಷ್ಟಿದ್ರೂ ಜನರು ಅದನ್ನ ಅರಿಯದೆ ಮೂಢನಂಬಿಕೆಗಳಿಗೆ ಕೈಗನ್ನಡಿಯಾಗಿದ್ದಾರೆ. ಇನ್ನು ಮಾಟ ಮಂತ್ರ ಅನ್ನೋ ವಿಷಯದಲ್ಲೂ ಅಷ್ಟೇ, ಕೇವಲ ಒಂದು ನಿಂಬೆಹಣ್ಣಿನಲ್ಲಿ ಯಾರನ್ನ ಬೇಕಾದ್ರೂ ವಶೀಕರಣ ಮಾಡ್ತೀವಿ ಅಂದ್ರೆ ಅದೆಲ್ಲ ನಿಜವಾಗ್ಲೂ ನಂಬೋಕಾಗತ್ತಾ? ಅಷ್ಟಕ್ಕೂ ಇವೆಲ್ಲ ನೋಡ್ತಿದ್ರೆ ಮೂಢನಂಬಿಕೆಯನ್ನ ಆಚರಿಸುವಷ್ಟು ದೊಡ್ಡ ಮೂರ್ಖತನ ಬೇರೆ ಇನ್ನೊಂದಿಲ್ಲ ಅಂತ ಅನ್ಸುತ್ತೆ. ಜ್ಯೋತಿಷ್ಯರು ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನಲ್ಲಿ ಪರಿಹಾರ ಹೇಳ್ತೀನಿ ಅಂದ್ರೆ ಅದೆಲ್ಲ ಸಾಧ್ಯನಾ? ಎಲ್ಲೋ ಕಾಣದ ಕಡೆ ಕುಳಿತು ನಿಮ್ಮ ಸಮಸ್ಯೆಗೆ ಪರಿಹಾರ ಹೇಳೋದಕ್ಕೆ ಅವರೇನು ನಿಮ್ಮ ಅಂತರಾಳವೇ? ಎಲ್ಲವೂ ಕೇವಲ ದುಡ್ಡು ಪೀಕುವ ಕಣ್ಣ ಮುಚ್ಚಾಲೆ ಆಟವಷ್ಟೇ. ಸದ್ಯ ಪವಾಡ ಮಾಟ ಮಂತ್ರಗಳ ಹೆಸರಲ್ಲಿ ಸಾಕಷ್ಟು ಜನಗಳಿಗೆ ಮೋಸ ಆಗ್ತಾ ಇರೋದು ಹೆಚ್ಚಾದ ಕರಾಳ ದಂಧೆಯಾಗಿದೆ. ಡೋಂಗಿ ಬಾಬಾಗಳು, ನಕಲಿ ಜ್ಯೋತಿಷಿಗಳು, ಪಂಚಾಂಗ ಹೇಳುವವರು, ಮಾಟ ಮಾಡಿಸುವವರು, ಭೂತ ಬಿಡಿಸುವವರು ಇವರೆಲ್ಲರೂ ದಂಧೆಯ ಭಾಗಗಳಷ್ಟೇ. ವಿಜ್ಞಾನ ಎಷ್ಟೆಲ್ಲ ಮುಂದುವರೆದಿದ್ರೂ ಇಂದಿಗೂ ಸಹ ಪವಾಡ, ದೆವ್ವ, ಮಾಟ, ಮಂತ್ರ ಎಂಬ ಮೌಢ್ಯಗಳಿಗೆ ಸಾಕಷ್ಟು ಜನರು ಬಲಿಯಾಗ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ದೇವರು ದೆವ್ವದ ಜ್ಯೋತಿಷಿ ಹೆಸರಲ್ಲಿ ದುಡ್ಡು ಮಾಡಿಕೊಳ್ಳುತ್ತಿರುವ ಹಾಗೂ ಜನರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಜನರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಕಪಟ ಜ್ಯೋತಿಷ್ಯಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ SAMRAT TV, ನಾವು ಸದಾ ನೊಂದವರೊಂದಿಗೆ.